ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾನು ಈಗ ಸಿ Pancha Gavya ಸಿದ್ಧ ವೈದ್ಯರಾದ ನರೇಶ್ ಅವ್ರ ಜೊತೆಲಿದ್ದೀನಿ. ನಮಸ್ಕಾರ ನರೇಶ್ ಅವರೇ.
ಸರ್ ನಮಸ್ತೆ.
ಈಗ ನಮಗೆ Pancha Gavyadu ಮತ್ತೊಂದು ಪದಾರ್ಥದ ಬಗ್ಗೆ ಪರಿಚಯ ಮಾಡಿಕೊಡಿ.
ಸರ್, ಈಗ ತಾನೇ ನಾವು ನೋಡಿದಾಗ ಬೆರಣಿ ನೋಡಿದ್ವಿ, ಕರೆಕ್ಟಾ?
ಹ್ಞೂ ಹಾಂ
ಇದನ್ನು ಬೆರಣಿ ಅಂತ ಕರೀತಾರೆ. ಈ ಬೆರಣಿನ ನಾವು ಜಸ್ಟ್ ಅದನ್ನು ಒಂದು ಒಂದು ಯೂನಿಟಲ್ಲಿ ಹಾಕ್ಬಿಟ್ಟು ಅದನ್ನು ಬರ್ನ್ ಮಾಡ್ತೀವಿ.
ಓಕೆ.
ಬರ್ನ್ ಆದಮೇಲೆ ಚಾರ್ಕೋಲ್, ಆ್ಯಕ್ಟಿವ್ ಚಾರ್ಕೋಲ್ ರೆಡಿ ಆಗುತ್ತೆ.
ಓಕೆ.
ಅದು ರಾ ಮೆಟೀರಿಯಲ್ ದಂತಮಂಜನನ್ನು ಬಳಸ್ತೀವಿ. ದಂತಮಂಜನದಿಂದ ಪ್ರಾಡಕ್ಟ್ ಬೆರಣಿನ ಬರ್ನ್ ಮಾಡಿಬಿಟ್ಟು ಚಾರ್ಕೋಲ್ ರೆಡಿ ಮಾಡಿಕೊಂಡು ಇದಕ್ಕೆ ಸಮ್ ಹರ್ಬ್ಸ್ ಎಲ್ಲ ಆ್ಯಡ್ ಮಾಡ್ತೀವಿ.
ಹಾಂ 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 ಹಾಂ
ಎಕ್ಸ್ ಎಕ್ಸಾಂಪಲ್ಲು ಉತ್ತರಣೆ ಇರ್ಬೋದು, ನೀಮ್ ಇರ್ಬೋದು, ಲವಂಗ, ಈ ಥರ ಸಮ್ ಕಂಟೆಂಟ್ ಎಲ್ಲ ಆ್ಯಡ್ ಮಾಡಿಬಿಟ್ಟು ಇದರಲ್ಲಿ ತುಪ್ಪದ ಕಂಟೆಂಟ್ ಇರುತ್ತೆ ಮತ್ತು ಗೋಮೂತ್ರದ ಕಂಟೆಂಟ್ ಇರುತ್ತೆ.
ಹಾಂ ಹಾಂ ಹ್ಞೂ
ಇದು ಬ್ಲ್ಯಾಕ್ ಕಲರ್ ಪೌಡರ್ ಬರುತ್ತೆ ಸರ್.
ಹ್ಞೂ
ಜಸ್ಟ್ ಇದರಲ್ಲಿ ನಮಗೆ ಇಲ್ಲಿ ಹೋಲ್ ಮಾಡಬೇಕು. ಹೋಲ್ ಮಾಡಿಬಿಟ್ಟು ಪೌಡ್ರ್ ಹಾಕೊಂಡ್ಬಿಟ್ಟು ಕೈಯಲ್ಲಿ ಇದನ್ನ ಈ ಫಿಂಗರಲ್ಲಾದರೂ ಉಜ್ಬೋದು ಅಥವಾ ಬ್ರಷಲ್ಲಾದರೂ ಉಜ್ಬೋದು.
ಹ್ಞೂ ಓಕೆ. ಹ್ಞೂ ಹ್ಞೂ
ಸಾಮಾನ್ಯವಾಗಿ ಎಲ್ಲ ನಾವು ಈ T V channels some ads ನೋಡಿದಾಗ ನಿಮ್ಮ ಪೇಸ್ಟಲ್ಲಿ ಉಪ್ಪಿದೆಯಾ ಅಂತ ಕೇಳ್ತಾರೆ, ನಿಮ್ಮ ಪೇಸ್ಟಲ್ಲಿ ಲವಂಗ ಇದೆಯಾ, ನಿಮ್ಮ ಪೇಸ್ಟಲ್ಲಿ ಚಾರ್ಕೋಲ್ ಇದೆಯಾ ಅಂತಾರೆ.
ಹ್ಞೂ ಹೌದು. ಚಾರ್ಕೋಲ್ ಇದೆಯಾ? ಹೌದು.
ಸರ್, ಇದ್ರ ತುಂಬ ಚಾರ್ಕೋಲ್ ಇದೆ ನಮ್ಮಲ್ಲಿ, ತುಂಬ charcoal ಇದೆ, ಲವಂಗ ಇದೆ, ಮತ್ತು ಇದರಲ್ಲಿ ಸಮ್ ಕಂಟೆಂಟ್ ಆಕ್ಟಿವ್ ಸಾಲ್ಟ್ ಇದೆ.
ಹಾಂ okay
ಯಾವ salt?
okay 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 okay.
Rock salt, rock salt, natural salt. ಇದನ್ನೆಲ್ಲ ಪೌಡ್ರ್ ಫಾರ್ಮ್ ತಂದಿರ್ತೀವಿ. ಈ ಏನು ಈ ಪೌಡ್ರನ್ನ ಹಾಕ್ಕೊಂಡು ಇದರಲ್ಲಿ ಹಲ್ಲು ಉಜ್ಜೋದ್ರಿಂದ ಫಿಂಗರಲ್ಲಿ ಅಥವಾ ಬ್ರಷಲ್ಲಾದ್ರೂ ಉಜ್ಜಬಹುದು.
ಹಾಂ
ಉಜ್ಜೋದ್ರಿಂದ ಉಳ್ಕಲಾಗೋದು ಅವಾಯ್ಡ್ ಆಗುತ್ತೆ, ಹಲ್ಲು ಗಟ್ಟಿ ಆಗುತ್ತೆ, ಈ ಗಮ್ಸು ಒಸಡು ಎಲ್ಲ ಸ್ಟ್ರಾಂಗ್ ಆಗುತ್ತೆ.
ಹ್ಞೂ ಹ್ಞೂ
ನಮಗೆ ಎನಿ ಡೆಂಟಲ್ ಇಶ್ಯೂಸ್ ಬರ್ದನ್ನ ಅವಾಯ್ಡ್ ಮಾಡುತ್ತೆ.
ಹ್ಞೂ ಹ್ಞೂ
ಕೆಲವ್ರಿಗೆ ಬಾಯಿ ಹುಣ್ಣಾಗುತ್ತೆ ಅಂದ್ಕೊಳ್ಳಿ, ಅದಕ್ಕೂ ಸಮೇತ ಯೂಸ್ ಮಾಡ್ಬೋದು.
ಹ್ಞೂ ಓಕೆ.
ಬಾಯಿ ಸ್ಮೆಲ್ ಕೂಡ ಅವಾಯ್ಡ್ ಆಗುತ್ತೆ. ಓವರ್ ಆಲ್ ಹಲ್ಲಿಗೆ ಕ್ಯಾಲ್ಸಿಯಂ ಡೆವಲಪ್ ಆಗುತ್ತೆ. ಎನಿ ಡೆಂಟಲ್ ಆಲ್ಮೋಸ್ಟ್ ಡಿಶೀಸ್ ಎಲ್ಲ ಅವಾಯ್ಡ್ ಆಗುತ್ತೆ ಸರ್. ಒಳ್ಳೆಯ ಒಂದು ಫೀಡ್ಬ್ಯಾಕ್ ಇದೆ.
ಸೊ ಇದು ಉತ್ತಮವಾದ Pancha Gavya ಬೇಸ್ಡ್ ಆಗಿ ತಯಾರು ಮಾಡಿದಂತಹ ಡೆಂಟಲ್ ಪೌಡರ್ ಇದು.
ಹಾಂ ಸರ್, ಹೌದು ಸರ್, ಹೌದು ಸರ್. ಮತ್ತು ಅಸಿಡಿಟಿ ಕೂಡ ಕಂಟ್ರೋಲ್ ಆಗುತ್ತೆ.
ಓಕೆ.
ಯಾಕಂತ ಹೇಳಿದ್ರೆ ಯಾವುದೇ ಥರ ಕೆಮಿಕಲ್ ಇರಲ್ಲ.
ಹಾಂ
ಸಾಮಾನ್ಯವಾಗಿ ನಾವು ಏನು ಮಾಡ್ತೀವಿ, ಎದ್ದ ತಕ್ಷಣ ನಾವು ಕಾಫಿ ಕುಡಿತೀವಿ, ಇಲ್ಲ ಹಲ್ಲುಜ್ತೀವಿ. ಆ್ಯಕ್ಚುಲಿ ಏನು ಮಾಡಬಾರ್ದು.
ಹೌದು.
ನಮ್ಮ ಲೆಕ್ಕಾಚಾರ Pancha Gavya ಸಿಸ್ಟಮಲ್ಲಿ ಎದ್ದ ತಕ್ಷಣ ಏನು ಮಾಡಬೇಕು, ಬಿಸಿನೀರು ಕುಡಿಬೇಕು.
ಹ್ಞೂ ಹ್ಞೂ ಎಷ್ಟು ಪ್ರಮಾಣ ಕುಡಿಬೇಕು?
ಬಿಸ್ ಸಾಮಾನ್ಯವಾಗಿ ಒಂದು ಲೀಟ್ರಿಂದ ಒಂದೂವರೆ ಲೀಟ್ರ್ ಕಂಡ ಕುಡಿಬೇಕಾಗುತ್ತೆ.
ಓ
ಸಾಮಾನ್ಯವಾಗಿ ಅಭ್ಯಾಸ ಇರಲ್ಲ. ಸ್ಟಾರ್ಟಿಂಗಲ್ಲಿ ಒಂದು ಒಂದು ಟೂ ಹಂಡ್ರೆಡ್ ಎಮ್ ಎಲ್ ಇಂದ ಸ್ಟಾರ್ಟ್ ಮಾಡಬೇಕಾಗುತ್ತೆ ಸರ್.
ಓಕೆ ಓಕೆ.
ಅದು ನಮಗೇನಾಗುತ್ತೆ, ಎನಿ ಟಾಕ್ಸಿನ್ಸ್ ಬಾಡಿಯಿಂದ ತೆಗೆಯುತ್ತೆ, ಅವಾಗ ಜೀರ್ಣ ಆಗುತ್ತೆ, ಮೋಷನ್ಸ್ ಕ್ಲಿಯರ್ ಆಗುತ್ತೆ.
ಹಾಂ ಹಾಂ ಹಾಂ
ಆ ನಂತರ ನಾವು ಹಲ್ಲುಜ್ಬೇಕು.
ಓಕೆ
ದಂತಮಂಜನದಿಂದ ಹಲ್ಲುಜ್ಜೋದ್ರಿಂದ ನಮಗೆ ಉಳ್ಕಲಾಗೋದು ಅವಾಯ್ಡ್ ಆಗುತ್ತೆ ಮತ್ತು ಕೆಮಿಕಲ್ ಫ್ರೀ ಇರುತ್ತೆ ಸರ್.
ಓಕೆ ಓಕೆ. ತುಂಬ ಒಳ್ಳೆಯ ಉಪಯುಕ್ತ ಮಾಹಿತಿ ನರೇಶ್ ಅವರೇ, ಧನ್ಯವಾದಗಳು.
ಧನ್ಯವಾದ.